ಈಗ ಸುಮ್ಮನೆ ಅವೆರಡು ಪಿಜ್ಜಾ ವೇಸ್ಟ್ ಆಯಿತಾ? ಇಲ್ಲ ಅವರು ತಿನ್ನಲಿಲ್ಲ, ಇಲ್ಲ ಬೇರೆಯವ್ರಿಗೂ ತಿನ್ನೋಕ್ಕಾಗಲಿಲ್ಲ, ಯಾರೂ ತಿನ್ನೋಕೆ ಎರಡು ಪಿಜ್ಜಾ ವೇಸ್ಟು.
ಬೇಸಿಕ್ಲಿ ಇದು ಸ್ಟ್ರೀಟ್ ಫುಡ್ ಇಲ್ಲಾಂದರೆ ಎಲ್ಲಿ ಜಾಸ್ತಿ ರಶ್ ಆಗುತ್ತಲ್ಲ, ಸ್ವಲ್ಪ ಕ್ರೌಡ್ ಜಾಸ್ತಿ ಇರುತ್ತೆ, ಅಲ್ಲಿ ಈ ಥರ ತುಂಬ ಆಗುತ್ತೆ.
ಮೋಸ ಮಾಡಕ್ಕೆ ಬೇಜಾರಾಗಲ್ಲ, ಊಟದ್ರಲ್ಲಿ ಯಾಕೆ ಮೋಸ ಮಾಡ್ತಾರೆ?
ಈ ಥರ ಊಟ ಮಾಡಿದ್ರಲ್ಲಿ ಅಟ್ಲೀಸ್ಟ್ ನನ್ನ ಹತ್ರ ಇಲ್ಲ ಇಷ್ಟ ಇರೋದು ಅಂತ ಕೊಟ್ಬಿಡೋದ್ರು ಒಂಥರ.
ಎಷ್ಟೊಂದ್ಸಲಿ ಊಟದ ಊಟ ಮಾಡಿದಾಗ ನಾನು ಎಷ್ಟೊಂದ್ಸಲಿ ಊಟ ಮಾಡ್ಬಿಟ್ಟು ದುಡ್ಡು ಕೊಡ್ದಾಗ ಮರ್ತೋಗ್ಬಿಟ್ಟಿರ್ತೀನಿ. ಆಮೇಲೆ ಊಟದ ದುಡ್ಡು ತಿನ್ಬಾರ್ದಲ್ಲಪ್ಪ ಅಂತ ಬಂದು ಹುಡಿಕೊಂಡು ಕೊಟ್ಟಿರ್ತೀನಿ ನಾನು ಎಷ್ಟೊಂದ್ಸಲಿ.
ಜನ ಈ ಥರ ಫೇಕ್ ಮಾಡ್ತಾ ಇದ್ದಾರೆ. ನಾವೇನೋ ಎಜುಕೇಟೆಡ್, ನಾವು ನೋಡ್ತೀವಿ. ತುಂಬಾ ಸ್ಟ್ರೀಟ್ ಫುಡ್ ಇರ್ತಾರಲ್ಲ ಅವರು, ತುಂಬಾ ಜನ ಕೂತಿರ್ತಾರೆ, ಏಜ್ ಆಗಿರೋರು ಕೂತಿದ್ದಾರೆ. ಆ ಥರ ದಯವಿಟ್ಟು ಯಾರಿಗೂ ಮೋಸ ಮಾಡಬೇಡಿ.
ಹಲೋ ಫ್ರೆಂಡ್ಸ್, ನಮಸ್ಕಾರ and welcome back to my YouTube channel. Let me take this Kusha. So friends, ಇವತ್ತೊಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಗಣಪ. ಓಕೆ ಫ್ರೆಂಡ್ಸ್, ಇವತ್ತೊಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವ್ಲಾಗ್ ಏನಪ್ಪ ಅಂತಂದರೆ ಜಸ್ಟ್ ಒಂದು ಅರ್ಧ ಗಂಟೆ ಮುಂಚೆ ಪ್ಲ್ಯಾನ್ ಮಾಡಿರುವಂಥದ್ದು ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಏನಕ್ಕೆ ಅಂತ ಗೊತ್ತಿಲ್ಲ, ಸಡನ್ನಾಗಿ ಅರುಣ್ ಹೇಳಿದ್ರು ಬಾ ದೇವಸ್ಥಾನಕ್ಕೆ ಹೋಗೋಣ ಅಂತ. ಸೊ ಲಿಟ್ರಲಿ ಅರ್ಧ ಗಂಟೆ ಮುಂಚೆ ಪ್ಲ್ಯಾನ್ ಮಾಡಿ ಎಲ್ರಿಗೂ ಹೇಳಿದ್ದೀವಿ ಹೋಗೋಣ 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 ಅಂತ. ಸೊ ಒಬ್ರು ರಿಜೆಕ್ಟ್ ಮಾಡಿದ್ರು, ಒಬ್ರು ಹೂ ಅಂದ್ರು, ಒಬ್ರು ಇಲ್ಲ ಬೆಲ್ಲ ಗೆಲ್ಲ ಅಂತ ಅಂತ ಇದ್ರು. ಬರ್ತೀರಾ ಬನ್ನಿ, ಬರಲ್ವಾ ಬಿಡಿ ಅಂದ್ಕೊಂಡು ಸುಮ್ಮನೆ ಇದ್ದೀನಿ. ಆ್ಯಂಡ್ ಏನಪ್ಪ ಅಂದರೆ ಇವತ್ತು ಬೆಳಗ್ಗೆ ಬೇಗನೆ ಎದ್ದೆ ಫ್ರೆಂಡ್ಸ್, ಏಳುವರೆಗೆಲ್ಲ ಎದ್ದು ಗುಡ್ ಗರ್ಲ್ ಥರ ಸ್ನಾನ ಎಲ್ಲ ಮಾಡ್ಕೊಂಡಿದ್ದೆ. ಬಟ್ ಏನಪ್ಪ ಅಂತ ಅಂದರೆ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತಲ್ಲ, ಸೊ ತಲೆಗೆ ಸ್ನಾನ ಮಾಡಬೇಕಿತ್ತು. ಅವಾಗ ಗೊತ್ತಿರಲಿಲ್ಲ ಏಳುವರೆಗೆ, ಇವಾಗ ಗೊತ್ತಾಗಿದ್ದು ಒಂಬತ್ತುವರೆಗೆ. ಸೊ ಅದಕ್ಕೋಸ್ಕರನೇ ಮತ್ತೆ ನಾನು ತಲೆಗೆ ಸ್ನಾನ ಮಾಡಿದೆ. ಸೊ ಇವತ್ತು ಬೆಳಗ್ಗೆಯಿಂದ ಟೂ ಟೈಮ್ಸ್ ಆಗಿದೆ. ಆ್ಯಂಡ್ ಫ್ರೆಂಡ್ಸ್, ಹೊಸ ಬಟ್ಟೆ ಫ್ರೆಂಡ್ಸ್, ಇದು ಹೊಸ ಬಟ್ಟೆ ನನಗೆ ಅರುಣ್ ಅವ್ರು ಕೊಡಿಸಿದ್ದು. ಅರುಣ್ ಅವ್ರು ಈ ಥರ ಸರ್ಪ್ರೈಸ್ ಎಲ್ಲ ಕೊಡ್ತಾನೆ ಇರ್ತಾರೆ, ಸರಿನಾ? ಆದರೂ ಬೈಕೋತೀನಿ, because ಅದೊಂದು ಹೆಂಡತಿಯವರ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್, ಅವಾಗ ಅವಾಗ ಗಂಡಸರಿಗೆ ಬೈಬೇಕು ಅಂತ ಹೊಗಳ್ತೀನಿ ಕೂಡ, ಪ್ರೀತಿ ಕೂಡ ತುಂಬಾ ಮಾಡ್ತೀನಿ. ಬಟ್ ಸ್ವಲ್ಪ ಸ್ವಲ್ಪ ಬೈತಾನೆ ಇರ್ತೀನಿ, ಅದು ಅದು ಕೂಡ ಪ್ರೀತಿನೇ. ಸೊ ಕಮಿಂಗ್ ಬ್ಯಾಕ್ ಫ್ರೆಂಡ್ಸ್, ನನಗೆ ಅರುಣ್ ಇದು ಹೊಸ ಬಟ್ಟೆ ಕೊಡಿಸಿದ್ರು. ಇದು ಕೂಡ ಅವರೇ ಕೊಡಿಸಿದ್ದು, ಇದು ಕೂಡ ಅವರೇನೆ ಕೊಡಿಸಿದ್ದು ಟ್ರೆಂಡ್ಸಲ್ಲಿ. ಬಟ್ ಏನಪ್ಪ ಅಂದರೆ ಒಂದು ನಿಮಿಷ ತೋರಿಸ್ತೀನಿ ರೀ, ಜಸ್ಟ್ ಒನ್ ಸೆಕೆಂಡ್ ಫ್ರೆಂಡ್ಸ್. ನೋಡಿ, ಹೊಸ ಬಟ್ಟೆ ಸರಿನಾ, ಇಲ್ಲಿ ಯಾವ ಥರ ಕರಿಯಾಗಿದೆ ನೋಡಿ. ನಾನು ನಿಜವಾಗ್ಲೂ ಎಂಥ ಮೆಂಟ್ಲು ಕೇಸ್ ಅಂದರೆ ನಂದು, ನಾನು ಈ ಬಟ್ಟೆ ಬ್ಯಾಗಲ್ಲಿ ಇಟ್ಕೊಂಡಿದ್ದೆ ಸರಿನಾ, ಹಾಗೂ ಒಂದು ಡಬ್ಬದಲ್ಲಿ ಹಾಗೂ ಒಂದು ಡಬ್ಬದಲ್ಲಿ ಒಂದು ಸ್ವಲ್ಪ ಹಾಲು ಕೂಡ, ಲೈಕ್ ಲಡ್ಡುಗೆ ಹಾಲು ಬೇಕಿರುತ್ತೆ ಅಂತ ಹಾಲು ಕೂಡ ಇಟ್ಟಿದ್ದೆ. ಹಾಲು ಲೀಕ್ ಆಗಿ ಎಲ್ಲ ಫುಲ್ ಬಟ್ಟೆ ಎಲ್ಲ ಕರಿಯಾಗಿದೆ. ಒಂದು ಸತಿಗೂ ಹಾಕೊಂಡಿಲ್ಲ ಫ್ರೆಂಡ್ಸ್, ಇನ್ನೂ ಟ್ಯಾಗು ಬಿಚ್ಚಿಲ್ಲ ನೋಡಿ, ಕಾಣಿಸ್ತೈತೆ ಟ್ಯಾಗು ನೋಡಿ, ಇನ್ನೂ ಟ್ಯಾಗು ಸಹ ಬಿಚ್ಚಿಲ್ಲ. ಹೊಸ ಬಟ್ಟೆ, ಬೇಜಾರಾಗ್ತೈತೆ. ಏನೋ ಪರವಾಗಿಲ್ಲ, ಅವಾಗ ಏನೂ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡು ಇದನ್ನ ಹಾಕೊಂಡೆ. ಇದು ಕೂಡ ಫಸ್ಟ್ ಟೈಮ್ ಹಾಕ್ತಿರೋದು. ಬಟ್ ಪರ್ಸನಲ್ ಆಗಿ ಫ್ರೆಂಡ್ಸ್ ನನಗೆ ಗ್ರೀನ್ ಕಲರ್ ಇಷ್ಟ ಇಲ್ಲ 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 ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಬಟ್ ನನಗೆ ಗ್ರೀನ್ ಕಲರ್ ಇಷ್ಟ ಇಲ್ಲ. ಬಟ್ ಅರುಣ್ ಅವ್ರು ಕೊಡಿಸಿದಲ್ಲ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟೆ. ಆ್ಯಂಡ್ ಇವತ್ತು ಯೂಸ್ ಕೂಡ ಆಯಿತು, ಇರ್ಬೋದು ತುಂಬಾ ಲೂಸ್ ಆಗ್ತಾ ಇದೆ. ಇದು ಆ್ಯಕ್ಚುಲಿ ಎಮ್ ಸೈಜು, ಸಣ್ಣ ಆಗಿದ್ದೀನಿ ಅನ್ಕೋತೀನಿ, ಬಟ್ ಸ್ವಲ್ಪ ನೋಡೋಣ ಬಿಡಿ ಫ್ರೆಂಡ್ಸ್. ಸೊ ಬನ್ನಿ, ಇವಾಗ ರೆಡಿ ಆಗಬೇಕು, ಹೊರಡಬೇಕು. ಆ್ಯಂಡ್ ಎಸ್, ನಮ್ಮ ಅತ್ತೆ ಮಾವನ ಕರೆದ್ವಿ. ಬಟ್ ಏನಪ್ಪ ಅಂದರೆ ಅನ್ಫಾರ್ಚುನೇಟ್ಲಿ ನಮ್ಮ ಮನೆ ಮುಂದೆ ಕನ್ಸ್ಟ್ರಕ್ಷನ್ ಅಂದರೆ ರೋಡೆಲ್ಲ ರಿಪೇರಿ ಮಾಡ್ತಾ ಇದ್ದಾರೆ. ಆ್ಯಂಡ್ ಒಂದು ಪೈಪುದು ಏನೋ ನಮ್ಮ ಮನೆ ಪೈಪ್ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿ ನಮ್ಮ ಮಾವ ಅದನ್ನ ರಿಪೇರಿ ಮಾಡಿಸ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ನಮ್ಮ ಅತ್ತೆ ಬರೋಕ್ಕಾಗಲ್ಲ ಅಮ್ಮ ಅಂದರು. ಆ್ಯಂಡ್ ಮೋರ್ ಓವರ್ ಇವತ್ತು ಸಂಜೆ ಒಂದು ಮದುವೆ ಕೂಡ ಇದೆ, ಲೈಕ್ ತುಂಬ ಬೇಕಾಗಿರೋರೆಲ್ಲ. ಸೊ ಮದುವೆ ಕೂಡ ಹೋಗಬೇಕು ಅಂತಂದರು. ನಮ್ಮ ಅಪ್ಪ ಕರೆದೆ, ನಮ್ಮ ಅಪ್ಪ ಬಂದು ಅಣ್ಣ ನೀವು ಬೆಳಗ್ಗೆನೇ ಹೇಳಬೇಕಿತ್ತು, ಇವಾಗ ಹೇಳ್ತಾ ಇದ್ದೀರಾ, ನಂಗೆ ಮಾರ್ಕೆಟ್ ಹೋಗಬೇಕು ಹಂಗೆ ಹಿಂಗೆ ಅಂತಂದರು. ನಾನು ಡ್ಯಾಡಿ ನಿಮಗೆ ದೇವ್ರಿಗಿಂತ ಮಾರ್ಕೆಟ ಅಂತ ಇಮೋಷ್ನಲ್ ಆಗಿ ಮಾತಾಡಿದೆ. ನಮ್ಮ ಅಪ್ಪ ಫೋನೇ ಕಟ್ ಮಾಡಿಬಿಟ್ರು. ಸರಿ ಆಯಿತು. ಸೊ ಅವ್ರ ಕಡೆನೇ ರಿಜೆಕ್ಟ್ ಆಯಿತು. ನಮ್ಮಮ್ಮ ಸಂಜೆ ಅಷ್ಟ್ರಲ್ಲಿ ಬರ್ ಕರ್ಕೊಂಡು ಬರ್ತೀರಾ, ನಾನು ಅಂಗಡಿಗೆ ಹೋಗಬೇಕು ಅಂತಂದರು. ಮಮ್ಮಿ ಸಂಜೆ ಏಳು ಗಂಟೆ ಆಗುತ್ತೆ ಅಂತಂದೆ. ಮಮ್ಮಿ ಏಳು ಗಂಟೆ ಅಂದರೆ ಒಂಬತ್ತು ಗಂಟೆ ಖಂಡಿತವಾಗ್ಲೂ ಆಗುತ್ತೆ ಅಂತಂದರು. ಆಯ್ತು ಬಿಡಮ್ಮಿ, ನಿಮಗೆಲ್ಲ ನಾನು ಹೇಳಿದ್ರೆ ನಿಮಗೆಲ್ಲ ಅವೆಲ್ಲ ಇಂಪಾರ್ಟೆಂಟ್ ಇಲ್ಲ ಅಂತ ಅಂದೆ. ನಮ್ಮಮ್ಮ ಸರಿ ಆಯಿತು ಬಿಡು ಬರ್ತೀನಿ ಅಂತಂದರು. ಇನ್ನು ನನ್ನ ತಂಗಿ ಏನು ಮಾಡ್ತಾಳೆ ಅಂತ ಕೇಳಿದ್ರೆ, ನನ್ನ ತಂಗಿ ಮಲಗಿದ್ದಾಳೆ ಅಂತ ಮಮ್ಮಿ ಹೇಳ್ತು. ಅಕ್ಕ ಬರ್ತೀನಿ ಅಂತ ಸುಮ್ಮನೆ ಕರೆಕ್ಟಾಗಿ ಒಪ್ಕೊಂಡಿದ್ದು ನಮ್ಮ ಅಕ್ಕನೇ ಫ್ರೆಂಡ್ಸ್, ಆಯಿತು ಬಾ ಅಂತ. ಸೊ ಇವೆಲ್ಲ ಅಪ್ಡೇಟ್ಸು, ಯಾರು ಬರ್ತಾವ್ರೆ ಯಾರು ಬರ್ತಿಲ್ಲ, ಏಂತಕ್ಕೆ ಬರ್ತಾವ್ರೆ ಎಂತಕ್ಕೆ ಬರ್ತಾ ಇಲ್ಲ, ಎಲ್ಲನೂ ನಿಮಗೆ ಇನ್ ಡೀಟೇಲ್ ಹೇಳಿದ್ದೀನಿ. ಸೊ ಪ್ಲೀಸ್ ಮತ್ತೆ ಕಾಮೆಂಟಲ್ಲಿ ಕೇಳ್ಬಿಡಿ, ಯಾಕೆ ಅತ್ತೆ ಮಾವನ ಕರ್ಕೊಂಡು ಹೋಗಿಲ್ಲ, ಯಾಕೆ ನೀವು ಅಪ್ಪನ ಕರ್ಕೊಂಡು ಹೋಗಿಲ್ಲ ಅಂತ. Because ಅವ್ರವ್ರಿಗೆ ಅವ್ರವ್ರಂತಾನೆ ಕೆಲವೊಂದು ಕೆಲಸಗಳು ಅಥವಾ ಬೇರೆ ಎಲ್ಲ ಇದೆಯಲ್ಲ, ಸೊ ಅದಕ್ಕೋಸ್ಕರನೇ. ಆ್ಯಂಡ್ ಮೋರೋವರ್ ನಾವು ನಿನ್ನೆ ಪ್ಲ್ಯಾನ್ ಮಾಡಿದ್ರು ಆಗ್ತಾಯಿತ್ತು ಫ್ರೆಂಡ್ಸ್, ಎದ್ದ ತಕ್ಷಣ ಅರುಣ್ ವಸೆಗೆ ಹೋಗೋಣ ಬಾ ಅಂತ. ಸೊ ಆಯಿತು, why not ಅಂದ್ಕೊಂಡು ಹೊರಟಿದ್ದೀವಿ. ಸೊ ಬನ್ನಿ ಫ್ರೆಂಡ್ಸ್ ಹೋಗೋಣ. ಬಟ್ ಹೋಗೋಕ್ಕಿಂತ ಮುಂಚೆ ಸ್ವಲ್ಪ ನನ್ನ ಮನೆ ಅವತಾರ ಎಲ್ಲ ಕ್ಲೀನ್ ಮಾಡಬೇಕು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇವೆಲ್ಲ ಕ್ಲೀನ್ ಮಾಡಿ ಇವಾಗ ಹೊರಡ್ತೀನಿ friends. And please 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 ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾ ಯಾಕೆ ನೀವೆಲ್ಲ ಹಿಂಗೆ ಮಾಡ್ತೀರಾ? ತುಂಬ ಮಾತಾಡ್ಬಿಟ್ಟೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ. ಟಾಟಾ. ಫ್ರೆಂಡ್ಸ್, ಇವಾಗ ನಾವು ಹಳ್ಳಿ ತೋಟದ ಮನೆನ ಅಥವಾ ಹಳ್ಳಿ ಊಟ ಈ ಥರ ಒಂದು ಹೋಟೆಲಿಗೆ ಬಂದಿದ್ದೀವಿ. ಸಾರಿ ಫ್ರೆಂಡ್ಸ್, ನನಗೆ ಹೆಸರು ಕರೆಕ್ಟಾಗಿ ನೆನಪಿಲ್ಲ. ಆ್ಯಂಡ್ ಇದ್ದು ಕ್ಲಿಪ್ಪಿಂಗ್ ಸಹ ತುಂಬ ತೊಗೊಂಡಿದ್ದೆ, ಬಟ್ ನಂಗೆ ಸಿಗ್ತಾನೆ ಇಲ್ಲ. ಯಾರ ಫೋನಲ್ಲಿ ತೊಗೊಂಡಿದ್ದೆ ಸಿಗ್ತಾ ಇಲ್ಲ. ಅಕ್ಕ ಫೋನ, ನನ್ನ ಫೋನ, ಭಾವ ಫೋನ್ ಅಂತಲೇ ನಂಗೆ ಸಿಗ್ತಾ ಇಲ್ಲ. ಲೈಕ್ ಸ್ವಲ್ಪ ವೀಡಿಯೋಸೇ ಡಿಲೀಟ್ ಆಗೋಗಿದೆ. ಇವಾಗ ಎಷ್ಟಿದೆ ಅಷ್ಟೇ ಆಗ್ತಿರೋದು friends. So yes, coming back, speciality ಏನಪ್ಪ ಅಂದರೆ ಫ್ರೆಂಡ್ಸ್, ಇದ್ರದ್ದು ಇಲ್ಲಿ ಬಂದು ಒಂದು ಗದ್ದೆ ಅಥವಾ ತೋಟ ತೋಟ ಅಂತ ಏನಂತೀವಲ್ಲ, ಸೊ ಅಲ್ಲಿ ವ್ಯವಸಾಯನೂ ಮಾಡ್ತಾ ಇದ್ದಾರೆ. ಇಲ್ಲಿ ಹೋಟ್ಲು ಕೂಡ ಇಟ್ಕೊಂಡಿದ್ದಾರೆ, ಹಾಗೂ ಅವ್ರ ಮನೆ ಕೂಡ ಅಲ್ಲೇ ಇರೋದು. ಸೊ ಈ ರೈಟ್ ಸೈಡಲ್ಲಿ ಮೆಟ್ಲು ನೋಡ್ತಾ ಇದ್ರಲ್ಲ, ಇಲ್ಲಿ ಇವ್ರು ನಿಂತಾರಲ್ಲ ಆಂಟಿ, ಸೊ ಅದೇ ಅವರ ಮನೆ, ಅಂದರೆ ಓನರ್ ಮನೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಲೈಕ್ ಅಲ್ಲಿ ಆ ಮನೇಲಿ ಬಂದು ಅಜ್ಜಿ ತಾತ ಮತ್ತು ಮೊಮ್ಮಕ್ಕಳೆಲ್ಲ ಇರ್ತಾರೆ. ತುಂಬಾ ಖುಷಿ ಆಯ್ತು ನನಗೆ. ಆ ಮನೆಯೂ ಅಷ್ಟೇ ಫ್ರೆಂಡ್ಸ್, ಒಂಥರ old like vintage house, vintage vibe ಅಂತಾನೆ ಹೇಳ್ಬೋದು. ಅಷ್ಟು ಚೆನ್ನಾಗಿತ್ತು. ಅಲ್ಲಿ ಬಾವಿ ಎಲ್ಲ ಇತ್ತು, ನೋಡ್ ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಆ್ಯಂಡ್ ಊಟನೂ ಅಷ್ಟೇ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿತ್ತು. ಒಂಥರ ರೀಸನಬಲ್ ಪ್ರೈಸ್ ಅಂತಾನೆ ಹೇಳ್ಬೋದು. ತುಂಬ ಕಾಸ್ಟ್ಲಿನೂ ಅಲ್ಲ ಅಥವಾ ತುಂಬ ಕಡಿಮೆನೂ ಅಲ್ಲ, ನಾರ್ಮಲ್ ರೀಸನಬಲ್ ಅಷ್ಟೇ. ಸೊ ಎಸ್, ಇಲ್ಲಿ ಊಟಕ್ಕೆ ಅಂತ ಬಂದಿದ್ವಿ. ಇಲ್ಲಿ ಸ್ವಲ್ಪ ಆಟ ಆಡ್ಕೊಂಡು ಮಕ್ಳಿಗೆ ಮಕ್ಳಿಗೆ ಊಟ ತಿನ್ನಿಸಿ ನಾವು ಒಂದು ಸ್ವಲ್ಪ ಎಂಜಾಯ್ ಮಾಡಿ ಆಮೇಲೆ ನಾವು ಮುಂದಕ್ಕೆ ನಮ್ಮ ಪ್ರಯಾಣನ ಸ್ಟಾರ್ಟ್ ಮಾಡಿದ್ವಿ. ಚೆನ್ನಾಗಿದೆ ಅಲ್ವಾ? ಚೆನ್ನಾಗಿ ಮಾಡೋರು. ಹ್ಯಾಂಡ್ ವಾಶ್ ಒಂದು ಟೈಯರ್ ಥರ ಇಟ್ಬಿಟ್ಟವ್ರು ಇಲ್ಲಿ. ಕಾನ್ಸೆಪ್ಟ್ ಚೆನ್ನಾಗಿದೆ.
ಸಿಂಬು ಏನೋ ಮಾಡ್ತಾ ಇದೀಯಾ? ಕಕ್ಕ ಅನ್ನೋದು ಸಿಂಬು, ಕಕ್ಕನೋ ಕಕ್ಕನಾ ತೊಳ್ಕೊಂಬಿಟ? ಹಾ.
ಫ್ರೆಂಡ್ಸ್, ಆ್ಯಕ್ಚುಲಿ ಏನು ಗೊತ್ತಾ, ಈ ಮನೆ ಆ್ಯಕ್ಚುಲಿ ಈ ಜಾಗದ ಹೆಸರು ಬಂದು ತೋಟದ ಮನೆ ಅಂತ.
ಹ್ಞೂ
ತುಂಬ ಚೆನ್ನಾಗಿ ಕಾನ್ಸೆಪ್ಟ್ ಇದೆ. ಇದು ಬಂದು ಫ್ರೆಂಡ್ಸ್ ಮನೆ, ಆ ಕಡೆ ತೋರಿಸ್ರಿ. ಅದು ಬಂದು ಅವ್ರ ಮನೆ, ಲೈಕ್ ಏನಂತಾರೆ ತೊಟ್ಟಿ ಮನೆ ಹೇಳ್ತೀವಲ್ಲ, ಏ ಸಿಂಬಿ
ಹ್ಞೂ
ತೊಟ್ಟಿ ಮನೆ ಹೇಳ್ತೀವಲ್ಲ ಅದು. ಆ್ಯಂಡ್ ಇಲ್ಲಿ ಬಂದು ಅದು ರೆಸ್ಟೋರೆಂಟು. ಆ್ಯಂಡ್ ಇಲ್ಲಿ ಫಾರ್ಮಿಂಗ್ ಸಹ ಮಾಡ್ತಾರೆ, ನೋಡ್ಬೋದು. ಸೊ ವೈಬ್ ತುಂಬಾನೇ ಚೆನ್ನಾಗಿದೆ, ಫುಲ್ ಒಂಥರ ವಿಂಟೇಜು ಕೋಸಿನೆಸ್ ಹೇಳ್ತಾ ಹೇಳ್ತೀವಲ್ಲ ಆ ಥರ ಸಖತ್ತಾಗಿದೆ. ಒಂಥರ ಚೆನ್ನಾಗಿ ಅನಿಸ್ತು ಇಲ್ಲಿ ಬಂದು.
ನೋಡೋದು ಎರಡು ಎಕರೆ ತೊಗೊಂಡೋಗಿದ್ರೆ ಎಲ್ಲಾದರೂ ಲಕ್ಷ್ಮಮ್ಮ.
ಎಷ್ಟು ಸಾಕು?
ಎರಡು ಎಕರೆ ಸಾಕು, ಬೇಜಾನಾಯ್ತು.
ಎರಡು ಎಕರೆ ಇವರೇ ಜಾಸ್ತಿ ತಗೊಳ್ಳೋಣ ರೀ, ಇವರೇ ಜಾಸ್ತಿ ತಗೊಳ್ಳೋದಾ?
ಹಾಂ, ನೀನು ತೊಗೊಂಡು ಎರಡು ಎಕರೆ, ಆಮೇಲೆ ನಾನು ತೊಗೊತೀನಿ.
ಹೆಂಗನ್ಸ್ತು ಜಾಗ?
ಚೆನ್ನಾಗಿದೆ.
ಚೆನ್ನಾಗಿದೆಯಲ್ಲ? ಊಟನೂ ಚೆನ್ನಾಗಿತ್ತು.
ಹ್ಞೂ
ಪರ್ ಪ್ಲೇಟು ಊಟ ಒನ್ ಸೆವೆಂಟಿ ಅಲ್ವಾ? Two hundred One seventy.
ಹ್ಞೂ one seventy.
ಬಾ ಹೋಗೋಣ ಬಾ.
ಬಾಣ ಅಗಸ್ತ್ಯ, ಬಾಣ.
ಅವನು ಕೈ ತೊಳಿಬೇಕಂತ, ತೊಳಿ ಬಾ, ಕೈ ತೊಳಿ ಬಾ. ಫ್ರೆಂಡ್ಸ್, ಒಂದು ಮಾತು ತುಂಬ ಬೇಜಾರಾಗ್ತಾ ಇದೆ. ನಾನು ಇಲ್ಲಿಂದ ನಾವು ದೇವಸ್ಥಾನಕ್ಕೆ ಹೋದ್ವಾ, ದೇವಸ್ಥಾನಕ್ಕೆ ಹೋಗಿ ತುಂಬ ಚೆನ್ನಾಗಿ ಒಂಥರ ಫನ್ ಆಗಿತ್ತು ಅಂತಲೇ ಹೇಳ್ಬೋದು ವೈಬ್ಸ್ ಎಲ್ಲ. ಬಟ್ ಏನಪ್ಪ ಅಂದರೆ ನನ್ನ ವೀಡಿಯೋ ಯಾರು ಫೋನಲ್ಲಿ ತೊಗೊಂಡು ನಂಗೆ ನೆನಪೇ ಬರ್ತಾ ಇಲ್ಲ. ಆದರೂ ಮಮ್ಮಿ ಫೋನು, ಅಕ್ಕ ಫೋನು, ಎಲ್ಲ ಫೋನು ಚೆಕ್ ಮಾಡಿದೆ, ಬಟ್ ನಂಗೆ ಆ ವೀಡಿಯೋನೇ ಸಿಗ್ತಾ ಇಲ್ಲ. ಸೊ ನನ್ನ ಹತ್ರ ಜಾಸ್ತಿ ಕ್ಲಿಪ್ಪಿಂಗ್ಸ್ ಇಲ್ಲ ಫ್ರೆಂಡ್ಸ್. ಆ್ಯಂಡ್ ಇದು ಬಂದು ನೆಕ್ಸ್ಟ್ ಡೇ.
ಇಲ್ಲಿ ಇಲ್ಲಿ ನಿಜವಾಗ್ಲೂ ಏನು ಗೊತ್ತಾ, ಏನ್ ಮೋಸ ಮಾಡೋದು ಬೇಜಾರಾಗಲ್ಲ, ಊಟದ್ರಲ್ಲಿ ಯಾಕೆ ಮೋಸ ಮಾಡ್ತಾರೆ
ಈ ತರ ಊಟ ಮಾಡಿದ್ರಲ್ಲಿ ಅಟ್ಲೀಸ್ಟ್ ನನ್ನ ಹತ್ರ ಇಲ್ಲ ಇಷ್ಟ ಇರೋದು ಅಂತ ನಂತರ ಕೊಟ್ಬಿಟ್ಟೋದ್ರು ಒಂಥರ.
ಏನು ಗೊತ್ತಾ?
ನಾ ಎಷ್ಟು ಕಸ್ಟಮರ್ ಕೊಟ್ಟಿದ್ದೀನಿ ಗೊತ್ತಾ?
ಇಲ್ಲಿ ಇಲ್ಲಿ ನಾವ್ ಎಷ್ಟೊಂದ್ಸಲಿ ಊಟದ ಊಟ ಮಾಡಿದಾಗ ನಾನೇ ಎಷ್ಟೊಂದ್ಸಲಿ ಊಟ ಮಾಡ್ಬಿಟ್ಟು ದುಡ್ಡು ಕೊಡ್ರೆ ಮರ್ತೋಗ್ಬಿಟ್ಟಿರ್ತೀನಿ.
ಪನ್ನೀರ್ ದೋಸೆ ಎಲ್ಲ ತಗೋತಾರಲ್ಲ,
ಆಮೇಲೆ ಊಟದ ದುಡ್ಡು ಹಂಗ್ ತಿನ್ಬಾರ್ದಲ್ಲಪ್ಪ ಅಂತ ಬಂದು ಹುಡಿಕೊಂಡು ಕೊಟ್ಟಿರ್ತೀನಿ ನಾನು ಎಷ್ಟೊಂದ್ಸಲಿ. ಯಾಕೆಂದ್ರೆ ಊಟದಲ್ಲಿ ಹಂಗೆ ಮೋಸ ಮಾಡಬಾರ್ದು.
ಮೋಸ ಮಾಡಬಾರ್ದು. ಆ ಥರ ಕಸ್ಟಮರ್ಸು ಇದ್ದಾರೆ. ಎಷ್ಟೋ ಜನ ಮರ್ತೋಗ್ಬಿಟ್ಟು ನೆಕ್ಸ್ಟ್ ಸಹ ಬಂದು ಕೊಡ್ತಾ ಇಲ್ಲ, ಒನ್ ವೀಕ್ ಬಂದು ಕೊಟ್ಟಿದ್ದಾರೆ ನನಗೆ. ಯಾರಿಗೂ ಮೋಸ ಮಾಡಬಾರ್ದು, ಯಾಕಂದ್ರೆ ತುಂಬಾ ಜನ
ನಾವಂತೂ ನಾವಂತೂ ಯಾರಿಗೂ ನಿಜವಾಗ್ಲೂ ಈ ಥರ ಮೋಸ ಮಾಡಲ್ಲ. ಅದಕ್ಕೆ ಪ್ರಾಬ್ಲಮ್ ನಮಗೂ ಆ ಥರ ಅಷ್ಟು ಇದಾಗಿ ಕಂಡಿಡ್ಕೊಂಡ್ಬಿಡ್ತೀವಿ ಅನ್ಸುತ್ತೆ. ಅಲ್ಲಿ ಎಷ್ಟು ಎಷ್ಟು ಎವಿಡೆಂಟ್ ಆಗಿ ಅಲ್ಲಿ ಫೋನ್ ನಂಬರು ಪ್ರತಿಯೊಂದು ಬೇರೆಯವ್ರದ್ದಿದೆ, ಬರೀ ಹೆಸರು ಮಾತ್ರ ಇವಳ್ದು ಹಾಕಿದ್ದಾರೆ.
ಇದ್ರ ಬಗ್ಗೆ ಆಮೇಲೆ ಮಾತಾಡ್ಬಿಡು ಆಡ್ತಾರೆ.
ಏನವಾ ಏನವಾ
ಆ ಇದರಲ್ಲೇ ಗೊತ್ತಾಗ್ತಿದೆ ಎಷ್ಟು ಮೋಸ,
ಚಪಾತಿ ಇಲ್ಲ ಕಣ, ಚಪಾತಿ ಮಾಡ್ತಾ
ಏನು ಹೊರ್ಟೋಗ್ಬಿಟ್ರ ಅವರು?
ಹೆಂಗೆ ಮೋಸ ಮಾಡ್ತಾರೆ. ಹೊಟ್ಟೋದ್ರಂತೆ. ಎರಡು ಪಿಜ್ಜಾನ ಇಲ್ಲೇ ಬಿಟ್ಬಿಟ್ಟು ಕ್ಯಾಶ್ ತಗೊಬರ್ತೀನಿ ಅಂತ ಹೊಟ್ಟೋದ್ರಂತೆ.
ಹೌದಾ? ನೋಡೆ ಎಂಥವ್ರು ನೋಡು.
ಇತ್ತೀಚೆಗೆ ತುಂಬಾ ಜನ ಈ ತರ ಫೇಕ್ ಮಾಡ್ತಾ ಇದ್ದಾರೆ. ನಾವೇನೋ ಎಜುಕೇಟೆಡ್, ನಾವು ನೋಡ್ತೀವಿ. ತುಂಬಾ ಸ್ಟ್ರೀಟ್ ಫುಡ್ ಇದ್ದಾರಲ್ಲ ಅವರು, ತುಂಬಾ ಜನ ಕೂತಿರ್ತಾರೆ, ಏಜ್ ಆಗಿರೋರು ಕೂತಿದ್ದಾರೆ.
ಹಾ.
ಆ ಥರ ದಯವಿಟ್ಟು ಯಾರಿಗೂ ಮೋಸ ಮಾಡಬೇಡಿ.
ಸೊ ಫ್ರೆಂಡ್ಸ್, ಇವಾಗ ನೆನ್ನೆ ಆದಮೇಲೆ ಇವಾಗ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಕಂಟಿನ್ಯೂ ಯಾಕೆ ಅಂತ ಅಂದರೆ ನನಗೆ ಒಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕಿತ್ತು ಫ್ರೆಂಡ್ಸ್. ಅದೇನು ಅಂತ ನಮ್ಮ ಮಮ್ಮಿ ಹಾಗೂ ನಂದು ಕೈಲೇ ಹೇಳ್ಸೋಣ. So hi mummy, hi Nandu.
Hi hi, ಎಲ್ಲರೂ ಚೆನ್ನಾಗಿದ್ದೀರಾ?
Hello,
ನಾವೆಲ್ಲರೂ ಚೆನ್ನಾಗಿದ್ದೀವಿ,
ಎಲ್ಲರೂ ಚೆನ್ನಾಗಿದ್ದೀವಿ, ನೀವೆಲ್ಲರೂ ಹೇಗಿದ್ದೀರಾ?
ಎಲ್ಲರೂ super.
Okay, so yes, coming back.
ನಂದು ನಮಗೆ ಹೇಳ್ತಾಳೆ ಏನಾಯ್ತು, ಈ ಗಾಡಿ ಹತ್ರ ಏನಾಗ್ತಾ ಇದೆ ಅಂತ.
ಬೇಸಿಕ್ಲಿ ಇದು ಸ್ಟ್ರೀಟ್ ಫುಡ್ ಇಲ್ಲಾಂದರೆ ಎಲ್ಲಿ ಜಾಸ್ತಿ ರಶ್ ಆಗುತ್ತಲ್ಲ, ಸ್ವಲ್ಪ ಕ್ರೌಡ್ ಜಾಸ್ತಿ ಇರುತ್ತೆ, ಅಲ್ಲಿ ಈ ಥರ ತುಂಬ ಆಗುತ್ತೆ. ಸೊ ಈ ಹಾಂ ಇದು ಆ ಥರನೂ ಹೇಳ್ಬೋದು.
Scam ಅಂತಾನೆ ಹೇಳ್ಬೋದು.
ಇಲ್ಲಾಂದರೆ ಇವಾಗ ಏನಾಗ್ತಾ ಇದೆ ಅಂದರೆ ಜನರು ಪೇ ಈ ಥರ ಕ್ರೌಡ್ ಆಗುತ್ತಲ್ಲ, ಅವಾಗ ಪೇಮೆಂಟ್ ಬೇಕು ಬೇಕು ಅಂತ ಮಾಡ್ದಲೇ ಫ್ರೀಯಾಗಿ ತಿಂದ್ಬಿಟ್ಟು ಹೋಗ್ತಾ ಇದ್ದಾರೆ. ಆ ಥರ ಎಲ್ಲ ತುಂಬ ಮಾಡ್ತಾ ಇದ್ದಾರೆ. ಸೊ ನಿನ್ನೆ ಏನಾಗಿತ್ತು, ನಾನು ನಮ್ಮ ಅಂಗಡಿಗೆ ಹೋಗಿರಲಿಲ್ಲ, ಮನೇಲೇ ಸ್ವಲ್ಪ ಕೆಲಸ ಇತ್ತು ನನಗೆ ಅಂತ. ಸೊ ಅಲ್ಲಿ ಒಂದು ಹುಡುಗ ಎರಡು ಪಿಜ್ಜಾ ಪಾರ್ಸೆಲ್ ತೊಗೊಂಡಿದ್ದಾನೆ. ಅವ್ರದ್ದು ಟೋಟಲ್ ಬಂದ್ಬಿಟ್ಟು ಫೋರ್ ಟ್ವೆಂಟಿ ರುಪೀಸ್ ಆಗಿತ್ತು. ಅವ್ರೇನು ಮಾಡಿದ್ದಾರೆ, ಇಲ್ಲ ನಾನು ಪೇ ಅದು ಯಾವುದೋ ಒಂದು ಸ್ಕ್ರೀನ್ಶಾಟ್, ಆ ಸ್ಕ್ರೀನ್ಶಾಟಲ್ಲಿ ನನ್ನ ಹೆಸರೇ ಇದೆ, ನಾನು ಪೇಮೆಂಟ್ ಮಾಡಿದ್ದೀನಿ ಪೇಮೆಂಟ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ನಾನು ನನಗೆ ಸ್ಕ್ರೀನ್ಶಾಟ್ ಕಳಿಸಿ ಅಂತ ಹೇಳಿದೆ. ಆ ಸ್ಕ್ರೀನ್ಶಾಟ್ ಕಳಿಸಿದ್ರೆ ನಮ್ಮ ನನ್ನ ಹೆಸರು ನಂದಿದೆ, ಆದರೆ ನಂಬರು ಮತ್ತು ಬ್ಯಾಂಕ್ ಬಂದ್ಬಿಟ್ಟು ನಂದಲ್ಲ, ಅದು
ಅಂದ್ರೆ ಅವರು ಬೇರೆಯವ್ರ ನಂಬರ್ಗೆ ನಿನ್ನ ಹೆಸರು ಸೇವ್ ಮಾಡ್ಕೊಂಡಿದ್ದಾರೆ ಅಂತ ಅರ್ಥ.
ಸೇವ್ ಮಾಡ್ಕೊಂಡು ಆ ಥರ ಮಾಡಿದ್ದಾರೆ. ಸೊ ಆ ಥರ ಯಾರಿಗೂ ಚೀಟ್ ಮಾಡೋಕ್ಕೆ ಹೋಗಬೇಡಿ. ನಮಗೇನು ಅರ್ಥ ಆಯಿತು, ಓಕೆ ಫೈನ್ ಇದೇ ಥರ ಮಾಡಿದ್ದಾರೆ, ಬಟ್ ತುಂಬ ಜನಕ್ಕೆ ಅರ್ಥ ಆಗಲ್ಲ, ತುಂಬ ಜನ ಅಷ್ಟು ಎಜುಕೇಟೆಡ್ ಇರಲ್ಲ, ಅಷ್ಟು ಗೊತ್ತಾಗಲ್ಲ, ತುಂಬ ಇದಿರುತ್ತೆ. ಸೊ ದಯವಿಟ್ಟು ಕೂತಿರ್ತಾರೆ.
ಕೆಲವೊಬ್ರು ಲೈಕ್ ಅಜ್ಜಿ ತಾತದಿರು ಕೂತಿರ್ತಾರೆ ಅಂಗಡಿಲಿ, ಪಾಪ
ಹೌದು
ನಾನೇ ಇದ್ದಿದ್ರೆ ಸರಿ ಆಯಿತು ಅಂತ ಕಳಿಸಿರಿವಿ.
ಕಳಿಸ್ತಿದ್ದೆ.
ಮೇಗಲ ಅಂತ ನೋಡಿದೆ ಇಟ್ಗೆ ಸರಿ ಆಯಿತು ಅಂತ ಕಳಿಸಿರಿವಿ.
ಹಾ, ಅವ್ರು ಏನು ಮಾಡ್ತಾರೆ ಗೊತ್ತಾ ಮಮ್ಮಿ, ನಂಬರ್ ಅವ್ರದ್ದೇ ಯಾರ್ದೋ ನಂಬರ್ ಸೇವ್ ಮಾಡಿಕೊಂಡು ಅದನ್ನ ಮೇಘಲ ಅಂದ್ಕೊಂಡು ಇದು ಮಾಡಿರ್ತಾರೆ, ಸರಿನಾ?
ಅಂತಂದು
ನಾವು ಬರೀ ಹೆಸರು ನೋಡ್ತೀವಿ, ನಾವು ನಂಬರು ನೋಡಬೇಕು, ಇಲ್ಲ ಅಂದರೆ ಹಿಂಗೇನೆ ಮೋಸ ಆಗೋದು.
ನಂಬರು ಅವರು ಅದ್ರ ಕೆಳಗೆ ಫೋನ್ ನಂಬರು ಬರ್ತದಲ್ಲ.
ಫೋನ್ ನಂಬರು ಬರುತ್ತೆ.
ಹೌದು. ಆದರೆ ಅವ್ರು ಹೇಳ್ತಾ ಇದ್ರು ನಾನು ಸ್ಕ್ಯಾನ್ ಮಾಡಿದ್ದೀನಿ ಅಂತ. ಸ್ಕ್ಯಾನ್ ಮಾಡಿದರೆ ಫೋನ್ ನಂಬರ್ ಬರಲ್ಲ, ನಂಬರ್ ಹೇಳಿದ್ರೆ ಮಾತ್ರ ಕೆಳಗಡೆ ಫೋನ್ ನಂಬರ್ ರಿಫ್ಲೆಕ್ಟ್ ಆಗುತ್ತೆ. ಸೊ ಅದೊಂದು ಅವ್ರು ಸುಳ್ಳು ಹೇಳಿದ್ರು. ಮತ್ತೆ ಹೇಳುವಾಗ್ಲೂ ಹುಡುಗ ಸ್ವಲ್ಪ ಏನೇನೋ ಹೇಳ್ತಾ ಇದ್ದ, ಅವನಿಗೆ ಕನ್ಫ್ಯೂಸ್ ಆಗ್ಬಿಟ್ಟು ಹೇಳ್ತಾ ಇದ್ದ, ನನ್ಗಿನ್ನ ಕನ್ಫ್ಯೂಸ್ ಆಯಿತು ನಾನು ಅರ್ಥ ಮಾಡ್ಕೊಳ್ಳೋಷ್ಟೊತ್ತಿಗೆ.
ಇವನು ಆಗಲೇ ಸುಮಾರು ಸಲ ಒಂದು ಎರಡು ಮೂರು ಸಲ ಫಸ್ಟು ಬಂದವ ನೀನು.
ಆ ಹುಡುಗ ಹಂಗಾರೆ ಮುಂಚೆನೂ ಹಿಂಗೆ ಮಾಡಿರ್ಬೋದು, ನಾನು ಅದೇನೇ ಹೇಳಿದೆ.
ಹಾಂ, ಹಿಂಗೆ ಮಾಡೋನೆ ಮುಂಚೆನೇ ಹಿಂಗೆ ಸಿಗಾಯ್ಕೊಂಡವ್ ನೀವು, ನನ್ನ ಕೈಗೂ ಸಿಗಾಯ್ಕೊಂಡವ್ ಅವನೇ ಅವನು ಹಂಗಾರೆ.
ಹೌದಾ?
ಒಟ್ಟಲ್ಲಿ ನಮ್ಮ ಹುಡುಗರು ಇದರಲ್ಲಿ ತುಂಬ ಜಾಣ್ತನ ತೋರಿಸಿದ್ದಾರೆ. ಅವರು ಪೇಮೆಂಟ್ ಅಂದರೆ ಸಕ್ಸಸ್ಫುಲ್ ಆಗಿ ಕೇಳಿಸ್ಕೋಬೇಕು ಅವ್ರ ಪೇಮೆಂಟ್. ಆ ಸ್ಪೀಕರ್ ಬಾಕ್ಸ್ ಇರುತ್ತಲ್ಲ, ಅದರಲ್ಲಿ ಆ ಸೌಂಡ್ ಬಾಕ್ಸಲ್ಲಿ ಅವ್ರು ಕೇಳಿಸ್ಕೊಳ್ಳೋ ತನಕ ಅವರು ಯೂಶಲಿ ಯಾರು ಕಸ್ಟಮರ್ಗೂ ಕಳಿಸಲ್ಲ ಅವರು. ಸೊ ಕ್ರೆಡಿಟ್ ನಮ್ಮ ಹುಡುಗರು ಪಾಪ ಎಲ್ಲ ಯೋಚನೆ ಮಾಡಿದ್ದಾರೆ.
ಇನ್ನೊಂದು ಹೌದು, ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಲೈಕ್ ಏನಂತಾರೆ, ಓಕೆ ನಿಮಗೆ ಇವಾಗ ಯಾರಿಗೋ ಇವಾಗ ಯಾರೋ ಒಬ್ರು ಹೊಟ್ಟೆ ಹಶು ಅಂದರೆ ಒಂದು ಪ್ಲೇನು ಒಂದು ಮಸಾಲ ದೋಸೆನೋ ತಿನ್ಕೊಂಡು ಹೋಗ್ತಾರೆ, ಸರಿ ಆಯಿತು ಅಂತ ಅನ್ಬೋದು. ಇನ್ನೂರು ರೂಪಾಯಿ ನೂರು ರೂಪಾಯಿದು ಪಿಜ್ಜಾ ತೊಗೊಂಡು ಹಿಂಗೆ ಮಾಡಿದ್ರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಇನ್ಫ್ಯಾಕ್ಟ್ ನಮ್ಮ ಜೊತೆ ನಮ್ಮ ಹತ್ರ ಕಸ್ಟಮರ್ಸು ಬಂದಿದ್ದಾರೆ, ಹಂಗೆ ಹೇಳ್ಕೋಬಾರ್ದು, ಬಟ್ ಆದರೂ ಈ ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಕಸ್ಟಮರ್ಸು ಬಂದಿದ್ದಾರೆ, ಲೈಕ್ ಇವತ್ತು ದುಡ್ಡಿಲ್ಲಮ್ಮ ಅಂತಲೂ ಹೇಳ್ಬಿಟ್ಟು ಮಮ್ಮಿ ನಾವು ಎಷ್ಟೊಂದು ಸತಿ ಕೊಟ್ಟಿದ್ದೀವಿ.
ನಾ ಇವಾಗಲೂ ಕೊಡ್ತೀವಿ, ದಿನಾ ಕೊಡ್ತೀವಿ.
ಇವಾಗಲೂ ಕೆಲವೊಬ್ರಿಗೆ ಅಂದರೆ ಹೇಳ್ಕೊಳಕ್ಕೆ ಇಷ್ಟ ಆಗ್ತಾ ಇಲ್ಲ, ಬಟ್ ನಾನು ಹೇಳ್ತಿರೋದು ಪ್ಲೇನು ಮಸಾಲ ದೋಸೆನೂ ಅರ್ಥ ಆಗುತ್ತೆ, ಬಟ್ ಪಿಜ್ಜಾನೆಲ್ಲ ಈ ಥರ ಮೋಸ ಮಾಡಿದ್ರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. Because ತುಂಬ ಜನ ಜನಕ್ಕೆ ಅದೇನೇ ಒಂದು ಸೋರ್ಸ್ ಆಫ್ ಇನ್ಕಮು. ನಾನು ಮತ್ತೆ ಹೇಳ್ತಾ ಇದ್ದೀನಿ, ನನ್ನ ತಂಗಿಗೇನೋ ಅರ್ಥ ಆಯಿತು, ಏನೋ ಓದಿದಾಳೆ ಗೊತ್ತಾಯಿತು. ಇವಾಗ ನಮ್ಮ ಅಮ್ಮನೇ ಇದ್ರು ಅಥವಾ ಏನೋ ಅಜ್ಜಿ ತಾತ ಯಾರೋ ಒಬ್ರು ಪಾಪ ಬಡವರು ಯಾರು ಇರ್ತಾರೆ, ಎಷ್ಟು ಮೋಸ ಆಗುತ್ತೆ ಅವ್ರ ಹೊಟ್ಟೆ ಮೇಲೆ ಇದ್ದಂಗೆ ಮಾಡ್ದಂಗೆ ಆಗುತ್ತೆ.
ಆ ಹುಡುಗ ಏನು ಮಾಡಿದ್ದಾನೆ, ಸರಿ ಐದು ನಿಮಿಷ ಇರಿ, ನಾನು ನಾನು ನೋಡ್ತಾ ಇದ್ದೀನಿ, ಇನ್ನೊಂದ್ಸಲ ಪೇಮೆಂಟ್ ಮಾಡ್ತೀನಿ. ಅದು ಫಸ್ಟ್ ಹೇಳ್ದೆ ನನ್ನ ಹತ್ರ ಕಾಸೇ ಇಲ್ಲ ಪೇಮೆಂಟ್ ಮಾಡೋದಕ್ಕೆ ಅಂತ. ಆಮೇಲೆ ಹೇಳ್ದೆ ಸರಿ ಒಂದು ಹತ್ತು ನಿಮಿಷ ಕೊಡಿ, ನಾನು ಇನ್ನೊಂದ್ಸಲ ಪೇಮೆಂಟ್ ಮಾಡ್ತೀನಿ ಅಂತ ನಿಂತ್ಕೊಂಡು, ಆಮೇಲೆ ನೀವು ಒಂದು ಎರಡು ನಿಮಿಷ ನಿಂತ್ಕೊಂಡಂತೆ. ಆಮೇಲೆ ನಾನು ದುಡ್ಡು ತೊಗೊಬರಕ್ಕೆ ಹೋಗ್ತೀನಿ ಅಂತ ಹೇಳಿ ಹೋದ್ನಂತೆ, ವಾಪಸ್ ಬಂದೇ ಇಲ್ಲ. ಏನಾದರೂ ಅವ್ನ ಪೇಮೆಂಟ್ ಸಕ್ಸಸ್ಫುಲ್ ಆಗಿದೆ, ಡೆಫಿನೆಟ್ಲಿ ಅವ್ನು ಪಿಜ್ಜಾ ತೊಗೊಂಡು ಹೋಗ್ತಾ ಇದ್ದ.
ಅದೇ ಅಲ್ಲೇ ಬಿಟ್ಬಿಟ್ಟು ಹೊಟ್ಟೋಗ್ಬಿಟ್ಟ ಅವನು.
ಅಲ್ಲೇ ಬಿಟ್ಬಿಟ್ಟು ಹೊಟ್ಟೋಗ್ಬಿಟ್ಟ. ಆ್ಯಂಡ್ ಫೋನ್ಪೇಲಿ ಒಂದು ಆಪ್ಷನು ಇದೆ, ಅವ್ರ ಪೇಮೆಂಟ್ ಸಕ್ಸಸ್ಫುಲ್ ಇಲ್ಲ ಪೆಂಡಿಂಗ್ ಆದರೆ ನಾವು ನೋಡ್ಬೋದು, ಅದು ನಮ್ಮ ಆ್ಯಪಲ್ಲೇ ನಾವು ನೋಡ್ಬೋದು.
ಹ್ಞೂ
ಸೊ ನಾನು ಅದ್ರಲ್ಲಿ ಚೆಕ್ ಮಾಡಿದೆ, ಅದರಲ್ಲೂ ಅವ್ರ ಪೇಮೆಂಟ್ ಯಾವ್ದು ಅವ್ರು ಮಾಡೇ ಇಲ್ವಲ್ಲ ಪೇಮೆಂಟು.
ಸೊ ಈ ಥರ ಫ್ರೆಂಡ್ಸ್ ಯಾವತ್ತೂ ಯಾರಿಗೂ ಮಾಡಬೇಡಿ. ಹೊಟ್ಟೆ ಹಶ್ವಿತ್ತ, ದುಡ್ಡಿಲ್ವಾ, ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಇವಾಗಿಲ್ಲ ಹಂಗೆ ಹಿಂಗೆ ಅಂತ ಕೊಟ್ಟರೂ ಕೊಡ್ಬೋದು ಕೆಲವೊಬ್ರು. ಬಟ್ ಈ ಈ ಥರ ಮಾತ್ರ ಫ್ರೆಂಡ್ಸ್ ಯಾರೂ ಮಾಡೋಕ್ಕೆ ಹೋಗಬೇಡಿ. ಪಾಯಿಂಟ್ ಆಫ್ ವ್ಯೂ
ಏನಲ್ಲ, ಅದೇ ಈ ಥರ ಯಾರು ಮಾಡಕ್ ಹೋಗ್ಬಾರ್ದು. ಸೊ ಏನಪ್ಪಾ ಅಂದ್ರೆ ಪಾಪ ಅಲ್ಲಿ ನಿಂತ್ಕೊಂಡು ಆ ಬೆಂಕಿ ಮುಂದೆ ಕಷ್ಟಪಟ್ಟು ದುಡಿತಾ ಇರ್ತಾರೆ, ಅವ್ರಿಗೆ ಹೋಗ್ಬಿಟ್ಟು ಈ ಥರ ಎಷ್ಟು ಬೆಳಗ್ಗೆ ಸಂಜೆ ಆರು ಗಂಟೆ ಆರು ಗಂಟೆ ಲೇಟ್ ಹೇಳ್ತಾ ಇದ್ದು ನಾನು, ನಾಲ್ಕು ಗಂಟೆಯಿಂದ ಹಿಡಿದು ರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆ ತನಕನೂ ಅಲ್ಲೇ ಕಷ್ಟಪಟ್ಟು ನಿಂತ್ಕೊಂಡು ದುಡಿತಾ ಇರ್ತಾರೆ.
ಎಷ್ಟು ಟಾಯ್ಲೆಟೇ ಕಂಟ್ರೋಲ್ ಮಾಡ್ಕೊಂಡು ನಿಂತಿರೋದು.
ಅವ್ರಿಗೆ ಹೋಗ್ಬಿಟ್ಟು ಈ ಥರ ಮೋಸ ಮಾಡ್ಬಿಟ್ಟು ಬರೋದು ಎಷ್ಟು ಮಟ್ಟಿಗೆ ಸರಿ ಅಂತ ನನ್ಗನ್ಸುತ್ತೆ ಅಷ್ಟೆ.
ಆದರೆ ತುಂಬ ಕಸ್ಟಮರ್ ಇದ್ದಾರೆ, ಅವ್ರು ಮರ್ತೋದ್ರೆ ಟೂ ಡೇಸ್ ಆದ್ಲ ಒನ್ ಮಂತ್ ಆದ್ಮೇಲೆ ಒಬ್ರು ಪೇ ಮಾಡಕ್ಕೆ ಬಂದಿದ್ದಾರೆ. ನಾನು ಔಟ್ ಆಫ್ ಸ್ಟೇಷನ್ ಹೋಗಿದ್ದೆ, ನಾನು ಮರ್ತೋಗ್ಬಿಟ್ಟಿದ್ದೆ ಅವಾಗ ಪೇ ಮಾಡೋದಕ್ಕೆ. ಆ ಥರನೂ ತುಂಬ ಜನ ಇದ್ದಾರೆ.
ಯಾಕಂದ್ರೆ ಏನ್ ಗೊತ್ತಾ, ತಿಂದಿದ್ದ ಊಟ ಅನ್ನಕ್ಕೆ ಯಾವತ್ತೇ ಆಗ್ಲಿ ನಾವು ಅದು ಅದರದ್ದು ಬೆಲೆನ ಕೊಟ್ಬಿಡ್ಬೇಕು.
ಗ್ರೇಟು ಅವರೆಲ್ಲ.
ಅದು ಹಾಗೆ ಫ್ರೀ ಫ್ರೀಯಾಗಿ ಯಾವತ್ತೂ ಯಾರ ಹತ್ರನೂ ತಿನ್ಬಾರ್ದು.
ಫ್ರೀ ಆದರೆ ರಿಕ್ವೆಸ್ಟ್ ಮಾಡ್ಕೊಂಡು ತಗೊಳ್ಳಿ ಬೇಕಾದರೆ, ಹಿಂಗಿಲ್ಲ ಹಂಗಿದೆ ಪರಿಸ್ಥಿತಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರು ಓಕೆ, ಈ ಥರ ಮಾಡಬಾರ್ದು ಯಾರು. ನೀನೇನು ಹೇಳ್ತೀಯ ಮಮ್ಮಿ?
ಅದೇ, ಯಾರಿಗೂ ಯಾವತ್ತೂ ಯಾರೂ ಮೋಸ ಮಾಡಬಾರ್ದು, ಈ ಥರ ತಪ್ಪು ಅಲ್ವಾ? ಅಕಸ್ಮಾತ್ ಪ್ರಾಬ್ಲಮ್ ಐತೆ ಹೇಳ್ಕೊಬೋದು, ನಾಳೆ ತಂದು ಕೊಡ್ತೀನಿ, ಇಲ್ಲ ಇಲ್ಲ ಹಿಂಗೈತೆ ಪರಿಸ್ಥಿತಿ ಒಂಚೂರು ಹೇಳ್ಕೊಂಡ್ರೆ ನಮಗೂ ಅರ್ಥ ಆಗುತ್ತೆ. ಈಗ ಸುಮ್ಮನೆ ಅವೆರಡು ಪಿಜ್ಜಾ ವೇಸ್ಟ್ ಆಯಿತಾ? ಇಲ್ಲ ಅವರೂ ತಿನ್ನಲಿಲ್ಲ, ಇಲ್ಲ ಬೇರೆಯವ್ರಿಗೂ ತಿನ್ನೋಕ್ಕಾಗಲಿಲ್ಲ, ಯಾರೂ ತಿನ್ನೋಕೆ ಎರಡು ಪಿಜ್ಜಾ ವೇಸ್ಟು.
ಹ್ಮ್
ಏನೋ ಒಟ್ಟಲ್ಲಿ ನೆನ್ನೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ಸೊ ನೆನ್ನೆ ಫ್ರೆಂಡ್ಸ್ ನಾನು ಈ ವ್ಲಾಗ್ನ ಎಂಡ್ ಮಾಡೋಕ್ಕಾಗಿಲ್ಲ, ಈ ಒಂದು ಟಾಪಿಕ್ ಮಾತಾಡಬೇಕು ಅಂತಲೇ ಎಂಡ್ ಮಾಡಿರಲಿಲ್ಲ. ಸೊ ಎಸ್, ಸ್ಕ್ಯಾಮ್ಸ್ ಎಲ್ಲ ಸ್ವಲ್ಪ ಹುಷಾರು.
ಅಪ್ಪ, ಸ್ಕ್ಯಾಮ್ಸ್ ಅಂತೂ ಇತ್ತೀಚೆಗೆ ತುಂಬಾ ಜಾಸ್ತಿನೇ ನಡೀತಾ ಇದೆ. ಆನ್ಲೈನ್ ಸ್ಕ್ಯಾಮ್ಸ್ ಅಂತೂ ಕೇಳಕ್ಕೆ ಅಯ್ಯೋ ನನ್ನ ಜೊತೆನೂ ಆಗ್ಬಿಟ್ಟಿತ್ತು ಅವಾಗ.
ನಮ್ಮ ಅಕ್ಕನ ಜೊತೆನೇ ಒಂದ್ಸಲ ಆಗಿತ್ತು ಆನ್ಲೈನ್ scam.
ಬಟ್ ಸಿಕ್ಕಾಪಟ್ಟೆ ಹುಷಾರಾಗಿರಿ ದಯವಿಟ್ಟು ಈ ಸ್ಕ್ಯಾಮ್ಸ್ಗಳಿಂದ. ಯಾವುದೇ ಥರದ ಫೋನ್ ಬಂತು, ಇಲ್ಲ ನಿಮ್ದು ಅದು ಒ ಟಿ ಪಿ ಇದೆ, ಇದು ಒ ಟಿ ಪಿ ಪೆಂಡಿಂಗ್ ಇದೆ, ಅದು ಇದು ಅಂದ್ಕೊಂಡು ಹುಷಾರಾಗಿರಿ ಅಷ್ಟೇ. ಇದಂತೂ ಹೇಳ್ಬೋದು.
ಯೂಟ್ಯೂಬಲ್ಲೇ ಬರುತ್ತಲ್ಲ, ಟೆಲಿಗ್ರಾಮ್ದು.
ಹಾ, ಯೂಟ್ಯೂಬಲ್ಲೂ ಆ ಟೆಲಿಗ್ರಾಮ್ ಅಂತ ಬರುತ್ತೆ, ಫ್ರೀ ಗಿಫ್ಟ್ ಕಳಿಸ್ತೀನಿ ನಾನು ಅಂತೆಲ್ಲ. ಅವ ಅವಾಗ ಮಧ್ಯ ಒಂದು ಸ್ವಲ್ಪ ತುಂಬ ಜಾಸ್ತಿನೇ ಆಗ್ಬಿಟ್ಟಿತ್ತು, ಇವಾಗೆಲ್ಲ ಸ್ವಲ್ಪ ಕಡಿಮೆ ಆಗಿದೆ, ಎಲ್ಲರಿಗೂ ಗೊತ್ತಾಗಿದೆ. ಬಟ್ ಈ ಈ ಟೆಲಿಗ್ರಾಮ್ ಇದರಿಂದ ಅವೆಲ್ಲ ಮೆಸೇಜಸ್ ಬರೋದು ಅವೆಲ್ಲ ಏನು ನಂಬಕ್ಕೆ ಹೋಗಬೇಡಿ.
ಅವರಾಗವರೇ ಫೇಸ್ ಟು ಫೇಸ್ ನಿಮಗೆ ಸಿಕ್ಕಿ ಹೌದು ನಾವು ಒಯ್ತಿದ್ದೀವಿ ಕೊಡ್ತಿದ್ದೀವಿ ಅನ್ನೋ ತನಕ ಇದೆಲ್ಲ ಏನು ನಂಬೋಕ್ಕೆ ಹೋಗಬೇಡಿ, ಹುಷಾರಾಗಿರಿ. Because bank details ಏನು ಗೊತ್ತಾ, ಒಂದು ಆರು ನಂಬರ್ ಹೊಡೆದ್ಬಿಟ್ರೆ ಹಿಂಗೆ ಟಕ್ ಅಂತ ಬೇರೆಯವ್ರಿಗೆ ಹೊಟ್ಟೋಗ್ಬಿಡುತ್ತೆ ನಮ್ಮ ಡೀಟೇಲ್ಸು. ಸೊ ಆ ಆರು ನಂಬರ್ ಸಿಕ್ಸ್ ಡಿಜಿಟ್ ಏನಿದೆಯಲ್ಲ ಒ ಟಿ ಪಿ, ಅದ್ರಲ್ಲಿ ಮಾತ್ರ ಹುಷಾರಾಗಿರಿ.
ಫೋನ್ ಬಿದ್ದೋಯ್ತೇನೋ
ಯಾವುದೇ ಕಾರಣಕ್ಕೂ ನಿಮ್ಮ ಒ ಟಿ ಪಿಸ್ನ ಯಾರ ಜೊತೆನೂ ಶೇರ್ ಮಾಡೋಕ್ಕೆ ಹೋಗ್ಬೇಡಿ, ಇಷ್ಟೇ ಹೇಳೋದು.
ನೋಡಿ, ಏನು ಬಿದ್ದೋಯ್ತು ಫೋನ ಏನು?
ನನ್ನ ಫೋನೇ ಬೀಳಿಸ್, ನನ್ನ ಫೋನಲ್ಲ,
ಇಬ್ರು ಇದಾರಲ್ಲ.
ಏನು ಬೀಳಿಸಿದ್ರು?
ಚಪ್ಪಲಿ ನಂದು ಫೋನು.
ಅಯ್ಯೋ ಲಚ್ಚು, ಅದಿತ್ತು, ಅದಕ್ಕೆ ಇದಿಲ್ಲ ಟೆಂಪರ್ ಗ್ಲಾಸ್.
ಏನೇ ಏನ್ರೋ ನೀವಿಬ್ರು ಹಿಂಗೆ ಮಾಡ್ತೀರಾ?
ಇದ್ರ ಮೇಲೆ ಇಟ್ಟಿದ್ದು
ಆ ಟ್ಯಾಬ್ನ ಚೇರ್ ಮೇಲೆ ಇಡಲಚ್ಚು.
ಹ್ಞೂ ಏನಾಗಿಲ್ಲ, ಚೆನ್ನಾಗೈತೆ.
ಮುರಿದೋಯ್ತು ಏನಾದರೂ ಟೆಂಪರ್ ಗ್ಲಾಸು? ನಮ್ಮನೆ ತ್ರಿಮೂರ್ತಿಗಳು ಇದಾವಲ್ಲ ಯಪ್ಪ, ಏನು ಕೆಲಸ ಮಾಡೋಕ್ಕೂ ಆಗಲ್ಲ, ಏನು ಒಂದು ಬ್ಲಾಗ್ ಮಾಡೋಕ್ಕೂ ಆಗಲ್ಲ ನೋಡಿ, ಹಾಗೆ ನೀರು ಚೆಲ್ದ.
ऊपर से डाला ऐसे.
ಓಕೆ ಫ್ರೆಂಡ್ಸ್, ಇಲ್ಲಿಗೆ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಟಾಟಾ ಫ್ರೆಂಡ್ಸ್, ಬಾಯ್.
ಬಾಯ್. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲ ಮಾಡಿ ನಮ್ಮ ಲಚ್ಚುಗೆ ಹಾಗೂ ಸುಪ್ರಿಯಾ ಕನ್ನಡ ವ್ಲಾಗರ್ ಸುಪ್ರಿಯಾ ಪ್ರಕಾಶ್ಗೆ.
ಹಾಗೂ ಅಕ್ಕಾಗೆ.